ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಅನುಶ್ರೀ ಮದ್ವೆ ಯಾವಾಗ ಆಗ್ತಾರೆ, ಅನುಶ್ರೀ ಯಾರನ್ ಮದ್ವೆ ಆಗ್ತಾರೆ ಅನ್ನೋ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಕೊನೆಗೂ ಉತ್ತರ ಸಿಕ್ಕಿದೆ. ಅನುಶ್ರೀ ಮದುವೆ ಆಗ್ತಿರೋದು ಈಗ ಊರ್ ತುಂಬಾ ಸುದ್ದಿಯಾಗಿದೆ. ಯಾವುದೇ ಸೋಷಿಯಲ್ ಮೀಡಿಯಾ ನೋಡಿದ್ರು ಅನುಶ್ರೀ ಮದುವೆ ಬಗ್ಗೆ ಚರ್ಚೆಯಾಗ್ತಾ ಇದೆ. ಇದೇ ತಿಂಗಳ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಮದುವೆ ಆಗ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿರೋದು ನಿಮಗೂ ಗೊತ್ತಿದೆ. ಇಂಥ ಹೊತ್ತಲ್ಲೇ ಅನುಶ್ರೀ ವಿಷಯವಾಗಿ ಈಗ ಹೊಸ ಸುದ್ದಿಯೊಂದು ಹೊರಬಿದ್ದಿದೆ. ಅನುಶ್ರೀ ಹಸೆಮಣೆ ಏರ್ತಾ ಇದ್ದಂತೆ ದೊಡ್ಡ ನಿರ್ಧಾರ ಕೈಗೊಳ್ಳಲಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಎಷ್ಟು ದಿನ ಮಾತಿನ ಮಲ್ಲಿ ಅಂತ ಕರೆಸಿಕೊಳ್ತಾ ಇದ್ದ ಅನುಶ್ರೀ ತೆರೆಮರೆಗೆ ಸರಿಯೋ ಸಾಧ್ಯತೆ ಇದೆ. ಇಷ್ಟು ದಿನ ಮನೆಯ ಹಿರಿ ಮಗನಂತೆ ದುಡಿದಿದ್ದ ಜೀವ ಇನ್ನು ಮುಂದೆ ಗಂಡ ಹೆಂಡತಿ ಅಂತ ನೆಮ್ಮದಿಯ ಬದುಕು ನಡೆಸಲಿದೆ. ಮದುವೆ ಆಗ್ತಾ ಇದ್ದಂತೆ ನಿರೂಪಣೆಯಿಂದ ದೂರ ಉಳಿಯೋದ್ಯಾಕೆ? ಅನುಶ್ರೀ ಇಂಥ ದೊಡ್ಡ ನಿರ್ಧಾರ ಕೈಗೊಳ್ಳೋದರ ಹಿಂದಿರೋ ಅಸಲಿ ಕಾರಣ ಆದ್ರೂ ಏನು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಅನುಶ್ರೀ ಇಂಥ ದೊಡ್ಡ ನಿರ್ಧಾರ ಕೈಗೊಳ್ಳೋದರ ಹಿಂದಿರೋ ಅಸಲಿ ಕಾರಣ ಆದ್ರೂ ಏನು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಿರೂಪಣೆ ಮೂಲಕವೂ ಬದುಕು ಕಟ್ಕೊಳ್ಬಹುದು. ಒಬ್ಬ ಸ್ಟಾರ್ ನಟ ಅಥವಾ ನಟಿಗಿಂತಲೂ ಹೆಚ್ಚಿನ ಮನ್ನಣೆ ಗಳಿಸಬಹುದು ಅನ್ನೋದನ್ನ ತೋರ್ಸ್ಕೊಟ್ಟವರು ಇಬ್ರೇ ಇಬ್ರು ವ್ಯಕ್ತಿಗಳು. ಒಬ್ರು ದಿವಂಗತ ಅಪರ್ಣ, ಇನ್ನೊಬ್ರು ಅನುಶ್ರೀ. ಮಾತಿನಲ್ಲೇ ಮೋಡಿ ಮಾಡೋ ಇವರಿಬ್ಬರ ನಿರೂಪಣೆಗೆ ಇನ್ನೊಬ್ರು ಸರಿಸಾಟಿ ಇಲ್ಲ ಬಿಡಿ. ಮಾತು ಕೂಡ ಬದುಕು ಕೊಡುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟವ್ರು ಇವ್ರು. ಮಾತು ಬೆಳ್ಳಿ, ಮೌನ ಬಂಗಾರ ಅಂತಾರೆ. ಆದ್ರೆ ಇವರ ವಿಷಯದಲ್ಲಿ ಮಾತೇ ಬಂಗಾರವಾಗಿ ಹೋಯಿತು. ಅನುಶ್ರೀ ಇವತ್ತು ಕನ್ನಡಿಗರ ಮನೆ ಮಾತಾಗಿದ್ದಾರೆ ಅಂದ್ರೆ ಅವರ ವಿಭಿನ್ನ ನಿರೂಪಣಾ ಶೈಲಿಯೇ ಕಾರಣ. ಕನ್ನಡದಲ್ಲಿ ಅದೆಷ್ಟು ಆಂಕರ್ಗಳಿದ್ದಾರೆ, ಒಂದು ಚಾನಲ್ಗೆ ಮೂರ್ನಾಲ್ಕು ಜನ ಆಂಕರ್ಗಳಿದ್ದಾರೆ. ಅನುಶ್ರೀ ನಿರೂಪಣೆ ಮಾಡೋ ಜೀ ಕನ್ನಡದಲ್ಲೇ ಮೂರ್ನಾಲ್ಕು ಆಂಕರ್ಸ್ಗಳಿದ್ದಾರೆ. ಆದ್ರೆ ಅನುಶ್ರೀಗೆ ಇರೋ ಡಿಮ್ಯಾಂಡ್ ಇನ್ನೊಬ್ರಿಗಿಲ್ಲ, ಇವರಿಗಿರೋ ಬೇಡಿಕೆ ಬೇರೆಯವರಿಗಿಲ್ಲ. ಇದು ಅನುಶ್ರೀಯ ತಾಕತ್ತು. ಇದು ಅನುಶ್ರೀಯೇ ಮಾಡ್ಕೊಂಡ ಸ್ವಂತ ಬ್ರ್ಯಾಂಡ್. ಅನುಶ್ರೀ ಆಂಕರಿಂಗ್ ಶುರು ಮಾಡಿ ಹತ್ತರಿಂದ ಹದಿನೈದು ವರ್ಷ ಆಯ್ತು. ವಯಸ್ಸು ನಲ್ವತ್ತಾಗ್ತಾ ಬರ್ತಾ ಇದ್ದಂತೆ ಮದುವೆಗೂ ರೆಡಿಯಾಗಿದ್ದಾರೆ. ಆದ್ರೆ ಇಲ್ಲಿಂದ ಅನುಶ್ರೀ ಬದುಕಿನ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗಲಿದೆ ಅಂತಾನೆ ಅರ್ಥ. ಆದ್ರೀಗ ನಿರೂಪಣೆಗೆ ಗುಡ್ ಬೈ ಹೇಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಈ ಹಿಂದೆ ಹಲವು ಕಾರ್ಯಕ್ರಮಗಳಲ್ಲಿ ಈ ಬಗ್ಗೆ ಅನುಶ್ರೀಯೇ ಮಾತನಾಡಿದ್ದಿದೆ. ಅದರಲ್ಲೂ ಶಿವಣ್ಣನ ಮುಂದೆ ಒಮ್ಮೆ ತಾವೇ ಹೇಳ್ಕೊಂಡಿದ್ರು, ನನಗೂ ಒಬ್ಬ ಅಣ್ಣ ಇರಬೇಕಾಗಿ, ಅವನೇನಾದ್ರೂ ನೀನ್ ಇಷ್ಟು ವರ್ಷ ದುಡ್ದಿದ್ ಸಾಕು, ಇನ್ಮೇಲೆ ನಾನ್ ನಿಮ್ಮನ್ನ ನೋಡ್ಕೊಳ್ತೀನಿ ಅಂದಿದ್ರೆ ನಾನು ಕೂಡ ನೆಮ್ಮದಿಯಾಗಿ ಮನೆಯಲ್ಲೇ ಇರ್ತಾ ಇದ್ದೆ, ಆದ್ರೆ ನನಗಂತ ಭಾಗ್ಯ ಇಲ್ಲ ಅಂದಿದ್ರು.
ಈಗ ಅಣ್ಣನಿಗೂ ಮಿಗಿಲಾದ ಗಂಡ ಅನ್ನೋ ಜೀವ ಬರ್ತಾ ಇದೆ. ಜೀವನದುದ್ದಕ್ಕೂ ಜೊತೆಗಿರೋ ಸಂಗಾತಿ ಸಿಗ್ತಾ ಇದ್ದಾರೆ. ಹೀಗಾಗಿ ಗಂಡ ಮನೆ ಮಕ್ಕಳು ಅಂತ ನಿರೂಪಣೆಯಿಂದ ದೂರ ಉಳಿತಾರ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನಿರೂಪಣೆಯಿಂದ ದೂರ ಉಳಿಯೋದು ಅಂದ್ರೆ ಇನ್ಮೇಲೆ ಎಲ್ಲೂ ಕಾಣಿಸ್ಕೊಳ್ಳೋದೇ ಇಲ್ಲ ಅಂತಲ್ಲ, ರಿಯಾಲಿಟಿ ಶೋಗಳಲ್ಲಿ ಕಾಣಿಸೋದು ಅನುಮಾನ ಅಂತ. ಆತ್ಮೀಯರೇ, ಈಗಾಗ್ಲೇ ಆಂಕರ್ ಅನುಶ್ರೀ ಅನ್ನೋ ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿರೋ ಅನುಶ್ರೀ ದೊಡ್ಡ ದೊಡ್ಡವರ ಇಂಟರ್ವ್ಯೂ ಮಾಡ್ತಿದ್ದಾರೆ. ಒಂದೊಂದು ವಿಡಿಯೋ ಲಕ್ಷ ಲಕ್ಷ ವ್ಯೂಸ್ ಪಡಿತಾ ಇದೆ. ಹಾಗಾಗಿ ಇದನ್ನೇ ಮುಂದುವರಿಸೋ ಸಾಧ್ಯತೆ ಇದೆ. ಜೊತೆಗೆ ಸ್ಟೇಜ್ ಪ್ರೋಗ್ರಾಮ್ ನಲ್ಲೂ ಅನುಶ್ರೀ ಆಂಕರಿಂಗ್ ಮಾಡ್ತಿದ್ದಾರೆ. ಸ್ಟೇಜ್ ಪ್ರೋಗ್ರಾಮ್ ಅಂದ್ರೆ ಯಾವ್ದಾದ್ರೂ ದೊಡ್ಡ ದೊಡ್ಡ ಈವೆಂಟ್, ಸಿನಿಮಾ ಕಾರ್ಯಕ್ರಮಗಳಿಗೆ ಅನುಶ್ರೀಯೇ ಹೋಸ್ಟ್ ಆಗಿ ಹೋಗ್ತಾರೆ. ಯೂಟ್ಯೂಬ್ ಜೊತೆಗೆ ಇದನ್ನು ಮುಂದುವರಿಸಿಕೊಂಡು ಹೋಗೋ ಸಾಧ್ಯತೆ ಇದೆ. ನೋಡೋಣ, ಇನ್ನೂ ಟೈಮ್ ಇದೆ, ಈಗ್ಲೇ ಯಾವುದನ್ನು ಹೇಳೋದಿಕ್ಕಾಗಲ್ಲ. ಏನೇ ಆಗ್ಲಿ ಅನುಶ್ರೀ ಕನ್ನಡಿಗರ ಮುಂದೆ ಸದಾ ಹೀಗೆ ನಗ್ನಗ್ತಾ ಇರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.